ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Ninajothe Nanakathe ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಭೂಮಿ ಮತ್ತು ಅಜಿತ್ ಅವರು ತಬ್ಕೊಂಡಿರೋದನ್ನ ಸದಾನಂದವರು ನೋಡ್ಬಿಡ್ತಾರೆ. ಆಗ ಸದಾನಂದರು, ಅಯ್ಯೋ ನೋಡಬಾರ್ದನ್ನ ನೋಡ್ಬಿಟ್ಟೆ ಸಾಹೇಬ್ರೆ, ನಾನು ಇದನ್ನು ಯಾರಿಗೂ ಹೇಳೋದಿಲ್ಲ ಅಂತ ಹೇಳಿದಾಗ ಅಜಿತ್ ಅವರು, ನೀವು ಹೋಗಿ ಹೇಳ್ತೀರಾ ಅಂತ ಹೇಳಿದಾಗ ಸದಾನಂದರು, ಇಲ್ಲಪ್ಪ ನಾನು ಹೇಳೋದಿಲ್ಲ ಅಂತ ಅಲ್ಲಿಂದ ಬರ್ತಾರೆ. ಈಗ ಸದಾನಂದವರು ಲಕ್ಷ್ಮಿಯವ್ರ ಹತ್ರ ಬಂದು, ಲಕ್ಷ್ಮಕ್ಕ ನಾನು ನೋಡಬಾರ್ದನ್ನ ನೋಡ್ಬಿಟ್ಟೆ, ಅಜಿತ್ ಮತ್ತು ಭೂಮಿ ಅವರಿಬ್ಬರು ಇಬ್ಬರು ಅಂತ ಹೇಳಿ ಹೇಳಕ್ಕಾಗ್ದರೆ ಇಲ್ಲಿಂದ ಹೊರಟೋಗ್ತಾರೆ. ಈಗ ಲಕ್ಷ್ಮಿಯವ್ರಿಗೆ ಅನುಮಾನ ಬರುತ್ತೆ, ಭೂಮಿ ಮತ್ತು ಅಜಿತ್ ಸಾಹೇಬ್ರು ಏನು ಮಾಡ್ತಾ ಇರ್ಬೋದು ಅಂತ. ಈಗ ಅಜಿತ್ ಅವರು, ಭೂಮಿ ಅವನೇನು ನೋಡಿಲ್ವಂತೆ. ಆಗ ಭೂಮಿ, ಸಾಹೇಬ್ರೆ ನಿಮ್ಮ ತಲೆ ಕೆಟ್ಟಿದ್ಯಾ? ಆಗ ಅಜಿತ್ ಅವರು, ಅವನೇನು ನೋಡಿಲ್ಲ ಅಂತ ಹೇಳ್ತಾ ಇದ್ದಾನಲ್ಲ ಬಿಡು, ತಲೆ ಕೆಡ್ಸ್ಕೊಂಬೇಡ ಅಂತ ಹೇಳ್ತಾರೆ. ಇಲ್ಲಿ ಲಕ್ಷ್ಮಿಯವರು ಮಲಗಿರ್ತಾರೆ, ಕನಸು ಕಾಣ್ತಾ ಇದ್ದಾರೆ. ಭೂಮಿ ಕಾಲ್ ಜಾರಿ ಬೀಳ್ತಾ ಇರ್ತಾರೆ. ಅಜಿತ್ ಅವರು ಬಂದು ಭೂಮಿನ ಇಟ್ಕೊತಾರೆ. ಈಗ ಭೂಮಿ ಮತ್ತು ಅಜಿತ್ ಅವರಿಬ್ಬರು ಹಾಸಿಗೆ ಮೇಲೆ ಬೀಳ್ತಾರೆ. ಇದನ್ನ ನೋಡಿ ಲಕ್ಷ್ಮಿಯವರು ಶಾಕ್ ಆಗಿ ಕನಸಿಂದ ಎದ್ದೇಳ್ತಾರೆ. ಇದೇನಿದು ಈ ರೀತಿ ಕನ್ಸ್ಬಿತ್ತಲ್ಲ, ಭೂಮಿ ಮತ್ತು ಅಜಿತ್ ಸಾಹೇಬ್ರು ಸಂಸಾರ ಮಾಡ್ತಾ ಇದ್ದಾರಾ? ಇಲ್ಲ, ನಾನು ಹೋಗಿ ಈಗಲೇ ನನ್ನ ಅನುಮಾನನ ಪರಿಹಾರ ಮಾಡ್ಕೊಬೇಕು ಅಂತ ಹೋಗ್ತಾ ಇರ್ತಾರೆ. ಆಗ ದೇವಯಾನಿಯವರು, ಇದೇನಿದು ಇವಾಗ ತಾನೇ ಎದ್ಬಿಟ್ಟು ಎಲ್ಲ ಹೋಗ್ತಾ ಇದೆಯಲ್ಲ, ಎಲ್ಲಿ ಹೋಗ್ತಾ ಇದೆಯಾ ಮಧ್ಯರಾತ್ರಿಲಿ ಅಂತ ಹೇಳಿದಾಗ ಲಕ್ಷ್ಮಿಯವರು, ಅದು ಅಮ್ಮೋರೆ ಅಮ್ಮೋರೆ ನೀರು ಕುಡಿಬೇಕು, ಅದಕ್ಕೆ ಹೋಗಿ ನೀರು ಕುಡ್ಕೊಂಬರ್ತೀನಿ ಅಂತ ಹೇಳಿ ಇಲ್ಲಿಂದ ಹೊರಡ್ತಾರೆ. ಈಗ ಸಂಗೀತ ಅವರು ಶ್ರವಣ ಅವ್ರಿಗೆ ಕಾಲ್ ಮಾಡ್ತಾರೆ. ಶ್ರವಣ ಎಲ್ಲಿದ್ಯೋ, ಮನೆಗೆ ಬರಲೇ ಇಲ್ಲ. ಅಸ್ಸರಿ ಶಾರದನ ಹುಡ್ಕೋದಕ್ಕೆ ಪ್ರೈವೇಟ್ ಡಿಟೆಕ್ಟಿವ್ಗೆ ಹೇಳ್ತೀನಿ ಅಂತ ಹೇಳ್ದಲ್ಲ, ಹೇಳ್ದಾ ಅಂತ ಹೇಳಿದಾಗ ಶ್ರವಣರು, ಹಾಂ ಅಕ್ಕ ನಾನು ಆಗಲೇ ಅವ್ರಿಗೆ ಒಪ್ಸಿದ್ದೀನಿ, ಅದು ಅಲ್ದಲೆ ನಾನು ಕೂಡ ಊರಿಗೆ ಹೋಗ್ತಾ ಇದ್ದೀನಿ, ಇನ್ನೇನು ಅರ್ಧ ದಾರಿಲೇ ಇದ್ದೀನಿ, ಹೋಗ್ತಾ ಇದ್ದೆ ನಿದ್ದೆ ಬಂದಂಗಾಯ್ತು, ಅದಕ್ಕೆ ಟೀ ಕುಡಿಯೋಣ ಅಂತ ಗಾಡಿ ಸೈಡ್ಗೆ ಹಾಕ್ತೆ, ನಾನೇ ಫೋನ್ ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ನೀನೇ ಫೋನ್ ಮಾಡಿದೆ ಅಂತ ಹೇಳಿದಾಗ ಸಂಗೀತ ಅವರು, ಓ ಹೌದಾ, ಶಾರದಾ ಆದಷ್ಟು ಬೇಗ ಸಿಗ್ತಾಳೆ ಕಣೋ. ಈಗ ಶ್ರವಣವರು, ಹೌದು ಅಕ್ಕ, ನಾನು ಅದೇ ನಿರೀಕ್ಷೆನಲ್ಲಿದ್ದೀನಿ, ನಾನು ಮನೇಲಿ ಕೂತ್ಕೊಂಡು ತುಂಬ ಬೇಜಾರು ಅಕ್ಕ, ಕಾಲನೇ ಹೋಗ್ತಾ ಇಲ್ಲ, ಅದಕ್ಕೆ ನಾನು ಕೂಡ ಶಾರದನ ಹುಡ್ಕೋಣ ಅಂತ ಹೊರಗಡೆ ಬಂದಿದ್ದೀನಿ ಅಕ್ಕ, ಮನಸ್ವಿನಿ ಹುಷಾರಕ್ಕ ಅಂತ ಹೇಳಿದಾಗ ಸಂಗೀತ ಅವರು, ಆಯ್ತಪ್ಪ ನೀನು ಬರೋ ತನಕ ಮನಸ್ವಿನಿ ಜವಾಬ್ದಾರಿ ನಂದೇ ಅಂತ ಹೇಳ್ತಾರೆ. ಈಗ ಕಾಲ್ ಕಟ್ ಮಾಡ್ತಾರೆ. ಕಡೆ ಲಕ್ಷ್ಮಿಯವರು ಅಜಿತ್ ಮತ್ತು ಭೂಮಿ ರೂಮ್ ಹತ್ರ ಬಂದು ಏನು ಮಾತಾಡ್ತಾ ಇದ್ದಾರೆ ಅಂತ ಕದ್ದು ಕೇಳಿಸ್ಕೊತಾ ಇರ್ತಾರೆ. ಇದನ್ನ ಅಪೇಕ್ಷಾ ನೋಡ್ಬಿಡ್ತಾಳೆ. ಅಲ್ಲ, ಈ ಅಮ್ಮ ಇಷ್ಟೊತ್ತಲ್ಲಿ ಅವ್ರ ರೂಮ್ ಹತ್ರ ಏನು ನೋಡ್ತಾ ಇದ್ದಾರೆ ಅಂತ ದೂರದಿಂದನೇ ನಿಂತ್ಕೊಂಡು ನೋಡ್ತಾಳೆ.
ಹೀಗೆ ಲಕ್ಷ್ಮಿಯವರು ಮಾತಾಡೋದನ್ನು ಕೇಳಿಸ್ಕೊಳ್ಬೇಕಾದ್ರೆ ರೂಮ್ ಡೋರು ಮುಂದಕ್ಕೆ ಹೋಗ್ಬಿಡುತ್ತೆ. ಆಗ ಅಜಿತ್ ಅವರು ಭೂಮಿಯವರು ಈಚೆ ಬರ್ತಾರೆ. ಲಕ್ಷ್ಮಕ್ಕ ಇಲ್ಲೇನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಲಕ್ಷ್ಮಿಯವರು ಅದು ಅದು ಸದಾನಂದವರು ನೋಡಬಾರ್ದನ್ನ ನೋಡಿದೆ ಅಂತ ಹೇಳಿದ್ರು, ಅದಕ್ಕೆ ನನ್ಗೆ ಯಾಕೋ ಮನಸ್ಸಲ್ಲಿ ಕಳವಳ ಆಯಿತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ ಭೂಮಿ, ಅಕ್ಕ ನಿಮ್ಗಿನ್ನೂ ನನ್ನ ಮೇಲೆ ಅನುಮಾನ ಹೋಗಿಲ್ವಾ? ಅಲ್ಲಿ ನೋಡಿ ಅಕ್ಕ, ನಮ್ಮ ಹಾಸಿಗೆ ಮಧ್ಯದಲ್ಲಿ ದಿಂಬಿದೆ, ನಾವಿಬ್ಬರು ನಮ್ಮ ಲಿಮಿಟಲ್ಲೇ ಇದ್ದೀವಿ, ಒಂದೇ ಹಾಸಿಗೆ ಮೇಲೆ ಮಲಗಿದ್ರು ನಮ್ಮ ಮಧ್ಯೆ ಒಂದು ಗೆರೆ ಇದೆ, ಆ ಗೆರೆ ನಾವು ಯಾವತ್ತೂ ದಾಟಿಲ್ಲ. ಈಗ ಅಜಿತ್ ಅವರು, ಹೌದು ಲಕ್ಷ್ಮಿ ಅಕ್ಕ, ನಾವು ನಮ್ಮ ಲಿಮಿಟಲ್ಲೇ ಇದ್ದೀವಿ, ಯೋಚನೆ ಮಾಡಬೇಡಿ, ನಿಮ್ಮ ಆತಂಕ ನನಗೆ ಅರ್ಥ ಆಗುತ್ತೆ ಅಂತ ಹೇಳಿದಾಗ ಲಕ್ಷ್ಮಿಯವರು, ಓನಪ್ಪ ನಾವು ಹಳ್ಳಿಯವರು, ಮಾನ ಮರ್ಯಾದಕ್ಕೆ ತುಂಬ ಹಂಚ್ತೀವಿ, ನಮಗೆ ಇದೆಲ್ಲ ಗೊತ್ತಾಗಲ್ಲಪ್ಪ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ನಾನು ನಿಮ್ಮನ್ನು ನಂಬ್ತೀನಿ. ಈಗ ಅಪೇಕ್ಷೆ ಬರೋದನ್ನು ನೋಡಿ ಅಜಿತ್ ಮತ್ತು ಭೂಮಿ ಅಡ್ಡ ನಿಂತ್ಕೊತಾರೆ. ಹಾ ಚಿನ್ನ ಅಂತ ಅಜಿತ್ ಅವರು ಮಾತಾಡಿಸ್ತಾ ಇರ್ತಾರೆ. ಈಗ ಅಪೇಕ್ಷಾ, ಇದೇನಿದು ಇಷ್ಟೊತ್ತಲ್ಲಿ ಇವರು ಮಾತ್ರ ಇದ್ದೀರಾ ಅಂತ ಲಕ್ಷ್ಮಿಯವ್ರನ್ನ ಪ್ರಶ್ನೆ ಮಾಡ್ತಾರೆ. ಆಗ ಅವರು, ನಾವಿಬ್ರು ಎಷ್ಟು ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದೀವಿ ಅಂತ ನೋಡಕ್ ಬಂದಿದ್ದಾರೆ ಅಂತ ಹೇಳಿದಾಗ ಅಪೇಕ್ಷಾ ಅವರು, ಓ ನೀವಿಬ್ರು ದಿನ ನೋಡ್ತಾನೆ ಇರ್ತೀರಾ, ಇವರಿಬ್ರು ಇರೋದು ನೋಡಿದ್ರೆ ಗೊತ್ತಾಗಲ್ವಾ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ಹೇಳಿದಾಗ ಅಜಿತ್ ಅವರು, ಅಲ್ಲ ಬೆಳಗ್ಗೆ ಸಾಯಂಕಾಲ ನೋಡೋ ನಿನ್ಗೇನೆ ಯಾವಾಗಲೂ ಅನುಮಾನ ಬರ್ತಾ ಇರುತ್ತೆ, ಇನ್ನು ಯಾವತ್ತೋ ಒಂದಿನ ನೋಡೋ ಲಕ್ಷ್ಮಕ್ಕಂಗೆ ಅನುಮಾನ ಬರೋದಿಲ್ವಾ ಅಂತ ಹೇಳಿದಾಗ ಅಪೇಕ್ಷಾ ಅವರು ಇಲ್ಲಿಂದ ಹೊರಟೋಗ್ತಾರೆ. ಈಗ ಲಕ್ಷ್ಮಿಯವರು, ಅಜಿತ್ ಮತ್ತು ಭೂಮಿ ನಿಮ್ಮಿಬ್ಬರ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಲಕ್ಷ್ಮಿಯವರು ಇಲ್ಲಿಂದ ಹೊರಡ್ತಾರೆ. ಈಗ ಅಜಿತ್ ಅವರು, ಅಯ್ಯೋ ನಮ್ಮ ಮನೆಯವ್ರದೊಂದು ಕಾಟ ಆದರೆ ನಿಮ್ಮ ತವ್ರ ಮನೆದು ಇನ್ನೊಂದು ಕಾಟ ಅಂತ ಹೇಳಬೇಕಾದ್ರೆ ಭೂಮಿ, ರೀ ಅಪೇಕ್ಷಾ ಬಂದರು ಅಂತ ಹೇಳಿದಾಗ ಅಜಿತ್ ಅವರು, ಆ ಚಿನ್ನ ನಿನ್ಗೊಂದು ನೈಟ್ ಡ್ರೆಸ್ ತಂದಿದ್ದೆ, ಬಾ ಹೋಗೋಣ ಅಂತ ಹೇಳಿ ರೂಮ್ ಒಳಗಡೆ ಹೋಗ್ತಾರೆ. ಇಲ್ಲಿ ಅಜಿತ್ ಮತ್ತು ಭೂಮಿ ಮಧ್ಯೆ ದಿಂಬಿಕೊಂಡು ಇಬ್ಬರು ಮಲ್ಕೊತಾರೆ. ಭೂಮಿ ಚಳಿಲಿ ನಡುಕ್ತಾ ಇರ್ತಾಳೆ. ಆಗ ಅಜಿತ್ ಅವರು ಅದು ನೋಡೋಕ್ಕಾಗ್ದಲೆ ತನ್ನ ಬೆಡ್ಶೀಟನ್ನು ಭೂಮಿಗೆ ಒದಿಸ್ತಾರೆ. ಆಗ ಭೂಮಿ ಚಳಿ ತಡೆಯೋಕ್ಕಾಗ್ದಲೆ ಅಜಿತ್ ಅವ್ರ ಪಕ್ಕನೇ ಬಂದು ಮಲ್ಕೊಂಡ್ಬಿಡ್ತಾಳೆ. ಶ್ರವಣರು ಜೀಪ್ ಹತ್ತಕ್ಕಿಂತ ಹೋಗ್ತಾರೆ. ಅಲ್ಲಿ ಶಾರದಾ ಮತ್ತೆ ಅವ್ರ ಫ್ರೆಂಡನ್ನು ನೋಡ್ತಾರೆ. ಈಗ ಶ್ರವಣರು ರೋಡ್ ದಾಟೋಗಿ, ಅಮ್ಮ ನೀವು ಮಂಡ್ಯದವರಲ್ವಾ, ಇಲ್ಲೇನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಅವರು, ಸಾಹೇಬ್ರೆ ಯಾರೋ ಓಂ ಶಕ್ತಿ ದೇವಸ್ಥಾನಕ್ಕೆ ಫ್ರೀಯಾಗಿ ಕರ್ಕೊಂಡೋಗಿದ್ರು, ಅದಕ್ಕೆ ಅಲ್ಲಿ ಹೋಗಿದ್ವಿ ಸಾಹೇಬ್ರೆ, ದಯವಿಟ್ಟು ರೋಡ್ ದಾಟೋದಕ್ಕೆ ಸ್ವಲ್ಪ ಸಹಾಯ ಮಾಡ್ತೀರಾ ಅಂತ ಹೇಳಿದಾಗ ಶ್ರವಣರು, ಓ ಅಷ್ಟೇನಾ, ಬನ್ನಿ ಸಹಾಯ ಮಾಡ್ತೀನಿ ಅಂತ ಶಾರದಾ ಅವರ ಕೈ ಇಟ್ಕೊತಾರೆ. ಆಗ ಶ್ರವಣ್ ಅವ್ರಿಗೆ ಶಾರದಾ ಅವರ ಕೈ ಇಟ್ಕೊಂಡಿರೋ ಥರನೇ ಫೀಲ್ ಆಗುತ್ತೆ. ಈಗ ಶ್ರವಣರು ಕೈ ಬಿಡ್ತಾರೆ. ಇವ್ರ ಹೆಸ್ರೇನು ಅಂತ ಕೇಳಿದಾಗ ಅವರು, ಸಾಹೇಬ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ಇವ್ರ ಹೆಸರು ಕವಿತಾ ಅಂತ ಅಷ್ಟೇ ನನಗೆ ಗೊತ್ತು, ಇವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಸರಿ ಸಾಹೇಬ್ರೆ ನಾವಿನ್ನ ಬರ್ತೀವಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಈಗ ಶ್ರವಣರು ನಿಂತ್ಕೊಳ್ಳಮ್ಮ ಒಂದು ಸ್ವಲ್ಪ ಅಂತ ಹೇಳಿ ಹೋಗಿ ತಗೊಳ್ಳಿ ಈ ದುಡ್ಡು ಇಟ್ಕೊಳ್ಳಿ, ಪರವಾಗಿಲ್ಲ ಇಟ್ಕೊಳ್ಳಿ ಅಂತ ಹೇಳಿ ದುಡ್ಡು ಕೊಡ್ತಾರೆ. ಈಗ ಶ್ರವಣರು ಇವ್ರನ್ನ ನೋಡಿದ್ರೆ ಶಾರದಾವ್ರನ್ನ ನೋಡ್ದಂಗೆ ಅಂತ ಅನ್ಸುತ್ತೆ, ಭೂಮಿನ ನೋಡಿದ್ರೆ ಮನಸ್ವಿನಿ ನೋಡ್ದಂಗೆ ಅನ್ಸುತ್ತೆ. ಆದರೆ ಭೂಮಿ ಮನಸ್ವಿನಿ ಅಲ್ಲ, ಇವರು ನನ್ನ ಶಾರದಾ ಅಲ್ಲ, ಎಲ್ಲ ವಿಚಿತ್ರವಾಗಿದೆ, ಆದರೂ ಇವರು ಯಾರು ಅಂತ ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ಶ್ರವಣರು ತುಂಬ ಭಾವುಕರಾಗ್ತಾರೆ. ಈಗ ಅಪೇಕ್ಷಾ ಅವರು ರೂಮಿಂದ ಈಚೆ ಬರ್ತಾರೆ. ಅಜಿತ್ ಅಂತ ಜೋರಾಗಿ ಕೂಗ್ತಾರೆ. ಆಗ ಅಜಿತ್ ಅವರು ಮನೆಯಿಂದ ಈಚೆ ಬಂದು, ಯಾಕೆ ಅಪೇಕ್ಷಾ ಬೆಳಗ್ಗೆ ಬೆಳಗ್ಗೆನೆ ಜೋರಾಗಿ ಕೂಗ್ತಾ ಇದೆಯಲ್ಲ, ಏನಾಯ್ತು? ಈಗ ಅಪೇಕ್ಷಾ ಅವರು, ಇದೇನು ಮನೆನಾ ಅಥವಾ ಧರ್ಮಛತ್ರನ? ಮನೆ ಮುಂದೆ ಟೆಂಟು ಬಟ್ಟೆನೆಲ್ಲ ಒಣಗಾಕಿದಾರಲ್ಲ, ಇವ್ರಿಗೇನು ಕಾಮನ್ ಸೆನ್ಸ್ ಅನ್ನೋದು ಇಲ್ವೇ ಇಲ್ವಾ? ರಾಮನಾರಾಯಣರು, ನೋಡು ಅಜಿತ್, ನೀನು ಒಂದಿನ ಟೈಮ್ ಕೇಳಿದ್ದೆ, ಆ ಒಂದಿನ ಟೈಮು ಮುಗಿತಾ ಬಂತು, ಇವ್ರಿಗೆ ಬೇರೆ ಏನಾದರೂ ವ್ಯವಸ್ಥೆ ಮಾಡು ಅಂತ ಹೇಳಿದಾಗ ಅಜ್ಜಿಯವರು, ಹೌದು ಇವ್ರಿಗೆ ಸಾಯಂಕಾಲದೊಳಗಡೆ ಒಂದು ವ್ಯವಸ್ಥೆ ಮಾಡಿ ಮನೆಯಿಂದ ಈಚೆ ಕಳಿಸಿದ್ರೆ ಸರಿ, ಇಲ್ಲ ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಅಜಿತ್ ಅವ್ರಿಗೆ ವಾರ್ನಿಂಗ್ ಮಾಡ್ತಾರೆ.